ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತು ಒಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ. ಹೊಸದು ಅನ್ನೋದಕ್ಕಿಂತ ಹಳೆಯ ರೆಸಿಪಿನ ಹೊಸ ಥರದಲ್ಲಿ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡೋದಕ್ಕೆ, ಅದು ಕೂಡ ಕಾರವಾರದಲ್ಲಿ ಮಾಡುವಂಥ ಫೇಮಸ್ ರೆಸಿಪಿ ಜೊತೆಗೆ ತುಂಬ ಹಳೆಯ ರೆಸಿಪಿ, ಎಷ್ಟೋ ಜನ ಮರ್ತೇ ಹೋಗಿರುವಂಥ ಸಖತ್ ಟೇಸ್ಟಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿ, ಜೊತೆಗೆ ಒಂದೇ ದಿನ ಮಾಡಿ ನೀವು ಒಂದು ವಾರ ಇಟ್ಕೊಂಡು ತಿನ್ಬೋದು, ಇನ್ಸ್ಟೆಂಟಾಗಿ ಆಗುತ್ತೆ. ಹಾಗೆಯೇ ಬೆಳಗಿನ ಟಿಫಿನ್ಗೆ ಆಗಿರ್ಬೋದು ಅಥವಾ ಮಧ್ಯಾಹ್ನದ ಲಂಚ್ಗೆ ಸೈಡ್ಸ್ ಆಗಿ ಆಗಿರ್ಬೋದು, ಈಸಿಯಾಗಿ ಮಾಡಿಕೊಂಡು ತಿನ್ನುವಂಥ ಸಖತ್ ಟೇಸ್ಟಿ ರೆಸಿಪಿ. ಹಾಗಾದರೆ ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಈಸಿ ಈಸಿ ರೆಸಿಪಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಎಲ್ಲ ರೆಸಿಪಿಗಳನ್ನ ಹಾಕಿದ ಕೂಡಲೇ ನೀವು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ತಡ ಮಾಡದೆ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಹುರಿಯೋದಕ್ಕೆ ಒಂದಿಷ್ಟು ಮಸಾಲ ತೊಗೊಂಡಿದ್ದೀನಿ. ಕರೆಕ್ಟ್ ಮೆಜರ್ಮೆಂಟಲ್ಲಿ ಈ ಮಸಾಲಾನ ತೊಗೋಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಸುಮಾರು 2 ಕಪ್ ಸ್ಪೂನ್ ಆಗೋಷ್ಟು, ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಆಗೋಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಅರ್ಧ ಸ್ಪೂನಿಂದ ಸ್ವಲ್ಪ ಕಡಿಮೆ ಸಾಸಿವೆ, ಹಾಗೆಯೇ ಸ್ವಲ್ಪ ಮೆಂತ್ಯ, ಹಾಗೆ ಒಂದೆರಡು ಅನಾನಸು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, ಹಾಗೆ 2 ದೊಡ್ಡ ಚಕ್ಕೆನ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಹೆಸರುಬೇಳೆ, ಅಂದರೆ ಒಂದು ಅರ್ಧ ಕಪ್ ಆಗೋಷ್ಟು ಹೆಸರುಬೇಳೆ, ಅರ್ಧ ಕಪ್ ಆಗೋಷ್ಟು ತೊಗರಿಬೇಳೆ, ಹಾಗೆ ಒಂದು 8ರಿಂದ 9 ಮೆಣಸನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಕಡಾಯಿ ಬಿಸಿ ಮಾಡ್ಕೊಳ್ಳಿ. ಸುಮಾರು 1 ಕಪ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ನಾವು ತೆಗೆದಿಟ್ಕೊಂಡಿರೋಂಥ ಅಷ್ಟು ಮಸಾಲೆನ ಹಾಕ್ಕೊಳ್ಳೋಣ. ಆದಷ್ಟು ಲೋ ಫ್ಲೇಮ್ ಗ್ಯಾಸ್ ಇಟ್ಬಿಟ್ಟು ಎಲ್ಲ ಕಾಳು ಮಸಾಲೆಗಳನ್ನು, ಬೇಳೆಗಳನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ 10 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಿಂಗಲಾಗಿ ನೀವು ಬೇಕಿದ್ದರೂ ಒಂದೊಂದೇ ಹಾಕಿ ಫ್ರೈ ಮಾಡಿ ತೆಗಿಬೋದು, ಕನ್ಫ್ಯೂಸ್ ಆಗುತ್ತೆ ಅಂದರೆ. ಅಥವಾ ಇದೇ ಥರ ಎಲ್ಲ ಒಟ್ಟಿಗೆ ಹಾಕಿ ಲೋ ಫ್ಲೇಮಲ್ಲಿ ಬಿಸ್ಕೆಟ್ ಕಲರ್ ಬೇಳೆಗಳು ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ 10 ನಿಮಿಷ ಫ್ರೈ ಆದ ನಂತರ ಇದಕ್ಕೆ ತೆಗೆದಿಟ್ಕೊಂಡಿರೋಂಥ ಒಣ ಮೆಣಸನ್ನು ಹಾಕ್ಕೊಳ್ಳಿ. ನೀವು ಇಲ್ಲಿ ಬ್ಯಾಡಗಿ, ಗುಂಟೂರು ಅಥವಾ ಖಾರದ ಮೆಣಸನ್ನು ಕೂಡ ಯೂಸ್ ಮಾಡ್ಬೋದು. ನಾನು ನಾರ್ಮಲಾಗಿ ಮನೇಲಿರುವಂಥ ಮೆಣಸನ್ನು ಹಾಕಿದ್ದೇನೆ. ನೀವು ಖಾರ ಬೇಕಿದ್ದರೆ ಬ್ಯಾಡಗಿ ಹಾಕ್ಬೋದು ಅಥವಾ ಗುಂಟೂರು ಕೂಡ ಹಾಕ್ಬೋದು. ಈ ಮೆಣಸನ್ನು ಹಾಕಿ ಮೆಣಸು ಸ್ವಲ್ಪ ಗಟ್ಟಿಯಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಈರುಳ್ಳಿ ಒಂದು ದೊಡ್ಡದು, ಹಾಗೆ ಒಂದು 8ರಿಂದ 9 ಬೆಳ್ಳುಳ್ಳಿ, ಒಂದು ಹಸಿ ಮೆಣಸು, ಹಾಗೆ ಒಂದು ದೊಡ್ಡ ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಇವನ್ನು ಕೂಡ ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಇದರ ಜೊತೆಗೇ ಫ್ರೈ ಮಾಡ್ಕೊಳ್ಳಿ.
ಆದಷ್ಟು ಲೋ ಫ್ಲೇಮ್ ಗ್ಯಾಸ್ ಇಟ್ಬಿಟ್ಟು ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸುಮಾರು ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಹುಳಿ ಖಾರ ಮುಂದಿದ್ರೇ ಈ ರೆಸಿಪಿ ಸಖತ್ ಅನ್ಸೋದು. ಮತ್ತು ಟೀಗೆ ಸ್ನ್ಯಾಕ್ಸಾಗಿ ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಬೆಳಗಿನ ತಿಂಡಿಗೂ ಕೂಡ ತುಂಬ ಚೆನ್ನಾಗುತ್ತೆ. ನೋಡಿ, ಈ ಥರ ಮೆಣಸು ಗರ್ಗರಿ ಆಗಬೇಕು, ಅಲ್ಲಿ ತನಕನೂ ನೀವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕೈ ಬಿಡ್ದೇನೆ ಲೋ ಫ್ಲೇಮಲ್ಲಿ ಸುಮಾರು 10 ನಿಮಿಷ ಫ್ರೈ ಆಗಿದೆ. ಎಲ್ಲವೂ ಈಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಈರುಳ್ಳಿ ಎಲ್ಲ. ಈಗ ಗ್ಯಾಸ್ ಆಫ್ ಮಾಡಿ 10 ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ. ಇನ್ನೊಂದು ಕಡಾಯಿ ತೊಗೊಂಡು ಅದಕ್ಕೆ ಸುಮಾರು ಒಂದು 3 ಲೋಟ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಲೋ ಫ್ಲೇಮ್ ಗ್ಯಾಸ್ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೀವಿಲ್ಲಿ ಯಾವ ಅಕ್ಕಿ ಬೇಕಾದರೂ ಯೂಸ್ ಮಾಡ್ಬೋದು. ರೇಷನ್ ಅಕ್ಕಿ ಆದರೆ 2 ಸತಿ ವಾಶ್ ಮಾಡಿ ಅದಾದಮೇಲೆ ಹಾಕ್ಕೊಳ್ಳಿ. ಬಾಸುಮತಿ ಅಥವಾ ಇನ್ಯಾವುದೇ ಅಕ್ಕಿ ಆದರೂ ಕೂಡ ಅದೇ ಥರ ವಾಶ್ ಮಾಡಿಬಿಟ್ಟೆ ಹಾಕ್ಕೊಳ್ಳಿ. ಹಾಕಿಬಿಟ್ಟು ಚೆನ್ನಾಗಿ 2ರಿಂದ 3 ಸಲ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಒಳ್ಳೆ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಆಗೋ ತನಕ ಅಕ್ಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಅಕ್ಕಿ ಸುಮಾರು 15 ನಿಮಿಷ ಫ್ರೈ ಮಾಡಿದ್ದೀನಿ. ಈಗ ಅಕ್ಕಿ ಕಲರ್ ಚೇಂಜ್ ಆಗಿದೆ. ಈ ಥರ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡಿ ನಾವು ತೆಗೆದಿಟ್ಕೊಂಡಿದ್ವಲ್ಲ ಮಸಾಲೆ, ಅದಕ್ಕೇ ಇದನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರ ಕಡಿಮೆ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಬೋದು ಅಥವಾ ಮೆಣಸನ್ನು ಹುರಿದು ಹಾಕ್ಕೋಬೋದು. ಈಗ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವೆಲ್ಲವನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಕರಿಬೇವಿನ ಎಲೆ ಬೇಕಿದ್ದರೂ ಹಾಕ್ಬೋದು ಇಲ್ಲಿ. ಇದನ್ನು ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಫುಲ್ಲು ಅಕ್ಕಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಅಕ್ಕಿ ಪೂರ್ತಿಯಾಗಿ ತಣ್ಣಗಾಗಬೇಕು. ಈಗ ಇದಕ್ಕೆ ಸುಮಾರು ಒಂದು ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಗೆ ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನದ ಪುಡಿಯನ್ನು ಕೂಡ ಹಾಕ್ಕೊಳ್ಳಿ. ಈಗ ಪೂರ್ತಿ ತಣ್ಣಗಾಗಿದ ನಂತರ ಈಗ ಅಕ್ಕಿ ಹಾಗೂ ಮೆಣಸು ಇದನ್ನು ನೈಸಾಗಿ ರುಬ್ಕೊಳ್ಳಿ. ಕಲ್ಲಲ್ಲಿ ನೀವು ಗಟ್ಟಿಯಾಗಿ ಕೂಡ ರುಬ್ಕೋಬೋದು ಅಥವಾ ಮಿಕ್ಸಿ ಜಾರಲ್ಲಿ ಗಟ್ಟಿಯಾಗಿ ರುಬ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಮಾತ್ರ ನೀರು ಹಾಕಿಬಿಟ್ಟು ಇದನ್ನು ರುಬ್ಕೊಂಡಿದ್ದೀನಿ. ಈ ಥರ ನೈಸಾಗಿ ರುಬ್ಕೋಬೇಕಾಗತ್ತೆ. ಇದೇ ಥರ ನಾನು ಪೂರ್ತಿಯಾಗಿ ರುಬ್ಕೊಂಡಿದ್ದೀನಿ.
ಇದಕ್ಕೇ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ಮತ್ತು ಮೇಲ್ಗಡೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಕೆಸುವಿನ ಎಲೆಯನ್ನು ತೊಗೊಂಡಿದ್ದೀನಿ. ಕೆಸುವಿನ ಎಲೆ ನೀವು ಬೇಕಿದ್ದರೆ ಪಾಲಕ್ ಸೊಪ್ಪು ಅಥವಾ ಬೇರೆ ಥರದ ಮರ ಕಿಸು ಆಗಿರ್ಬೋದು, ಹಾಲು ಕಿಸು ಆಗಿರ್ಬೋದು, ಯಾವುದೇ ಕಿಸುವನ್ನು ನೀವು ಬಳಸ್ಬೋದು. ಕೆಸುವಿನ ಎಲೆಯನ್ನು ಚೆನ್ನಾಗಿ ಒಂದು 2 ಸುತ್ತು ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಈ ಥರ ಲಟ್ಟಣಿಗೆ ಸಹಾಯದಿಂದ ಮೇಲ್ಗಡೆ ದಪ್ಪದಾಗಿ ಏನು ದಂಟಿರುತ್ತಲ್ಲ ಅದನ್ನೆಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ಎಲ್ಲ ಈ ಥರ ಚೆನ್ನಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡ ನಂತರ ನಾವು ಮಸಾಲೆನ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೆ ತೆಳ್ಳಗೆ ಹಚ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ಆಗುವಂಥ ರೆಸಿಪಿ ಫ್ರೆಂಡ್ಸ್. ನಮ್ಮ ಕಾರವಾರದ ಫೇಮಸ್ ಕೆಸುವಿನ ಪತ್ರೊಡೆ ಇಲ್ಲಿ ಮಾಡ್ತಾ ಇರೋದು. ಬೆಳಗಿನ ತಿಂಡಿಗಂತೂ ಅದ್ಭುತವಾಗಿರುತ್ತೆ, ಅಥವಾ ಊಟಕ್ಕೆ ಸ್ನ್ಯಾಕ್ಸ್ ಸೈಡ್ಸ್ ಆಗಿ ನೀವು ಯೂಸ್ ಮಾಡ್ಬೋದು. ಬಿಸಿ ಬಿಸಿಯಾಗಿ ಟೀ ಜೊತೆಗೆ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಈಗ ಪೂರ್ತಿಯಾಗಿ ಎಲೆಗೆ ನಾನು ಈ ಥರ ಹಚ್ಕೊಂಡಿದ್ದೀನಿ. ಮತ್ತು ಇದ್ರ ಮೇಲ್ಗಡೆ ಇನ್ನೊಂದು ಎಲೆನ ಅದೇ ಥರ ಇಟ್ಟು ಮತ್ತು ಮಸಾಲೆನ ಅಪ್ಲೈ ಮಾಡ್ತಾ ಹೋದರೆ ಆಯಿತು. ಇದೇ ಥರ ಸುಮಾರು ಒಂದು 5ರಿಂದ 6 ಎಲೆಯನ್ನು ಹಚ್ಚಿ ಈ ಥರ ಇಟ್ಕೊಂಡು ಇಟ್ಕೊಂಡು ಮಸಾಲೆ ಹಚ್ಕೊತಾ ಹೋದರೆ ಆಯಿತು. ಒಂದು 5-6 ಎಲೆ ಕಂಟಿನ್ಯೂಸ್ ಒಂದೇ ಥರ ಈ ಥರ ಮಾಡ್ಕೊತಾ ಹೋಗಬೇಕಾಗತ್ತೆ. ಮಸಾಲೆ ನೀವು ತುಂಬ ತೆಳುವಾಗಿ ಬೇಕಾದರೂ ಹಚ್ಕೋಬೋದು ಅಥವಾ ತುಂಬ ದಪ್ಪವಾಗಿ ಬೇಕಿದ್ದರೂ ಹಚ್ಕೋಬೋದು. ನಿಮ್ಗೆ ಹೇಗೆ ಇಷ್ಟ ನೋಡಿ ಹಾಗೆ ಹಚ್ಕೊಂಡ್ರಾಯಿತು. ಈಗ ಇದನ್ನು ಮಡಚ್ಕೋಬೇಕಾಗತ್ತೆ. ಈ ಥರ ಪೂರ್ತಿ 6 ಎಲೆನ ಈ ಥರ ನೀವು ಮಡಚ್ಕೊಂಡು ಮತ್ತು ಆ ಮೇಲ್ಭಾಗದಲ್ಲಿ ಮಡಚಿರೋ ಸೈಡು ಸ್ವಲ್ಪ ಮಸಾಲೆ ಹಚ್ಕೊಳ್ಳಿ. ಮತ್ತು ಸೈಡ್ ಆ ಕಡೆ ಈ ಕಡೆಯೂ ಇದೇ ಥರ ಟರ್ನ್ ಮಾಡಿ ಮಸಾಲೆ ಹಚ್ಕೋಬೇಕಾಗತ್ತೆ. ಇದೇ ಥರ ಅಷ್ಟು ಕಡೆ ಮಸಾಲೆ ಹಚ್ಚಿದ ನಂತರ ಇದನ್ನು ಟೈಟಾಗಿ ಎರಡೂ ಕೈಯಲ್ಲಿ ರೋಲ್ ಮಾಡ್ಕೋಬೇಕು. ಎಷ್ಟಾಗುತ್ತೆ ಅಷ್ಟು ಟೈಟಾಗಿ ಇದನ್ನು ರೋಲ್ ಮಾಡ್ಕೊಳ್ಳಿ. ನಿಮಗೆ ಮಸಾಲೆ ಪೂರ ಆಚೆ ಬರ್ತಿದೆ ಅನ್ನಿಸ್ಬೋದು, ಏನಾಗೋದಿಲ್ಲ, ಮಸಾಲೆ ಅಷ್ಟು ಆಚೆ ಬರೋಲ್ಲ, ಹೆಚ್ಚಿರೋದು ಮಾತ್ರ ಬರುತ್ತೆ. ಪೂರ್ತಿಯಾಗಿ ಈ ಥರ ರೋಲ್ ಮಾಡಿ ರೆಡಿ ಮಾಡ್ಕೊಂಡ್ರಾಯ್ತು. ನೋಡಿ, ನಾನು ಆಲ್ರೆಡಿ ರೆಡಿ ಮಾಡಿದ್ದೀನಿ. ಈ ಥರ ಸುತ್ತಬಿಟ್ಟು ಇಟ್ಕೊಂಡ್ರಾಯ್ತು. ಈಗ ನಮ್ಮ ಕೆಸುವಿನ ರೋಲ್ಗಳು ಇಲ್ಲಿ ರೆಡಿಯಾಗಿದೆ. ನನಗೆ ಸುಮಾರು 3 ರೋಲ್ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಇಡ್ಲಿ ಪಾತ್ರೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸುಮಾರು 2 ಲೋಟ ಆಗುವಷ್ಟು ನೀರು ಹಾಕಿ ಅದಕ್ಕೇ ಒಂದು ಬಾಳೆ ಎಲೆನ ಮುಚ್ಚಿಬಿಟ್ಟು ಈ ಥರ ನಾವು ಮೊದಲೇ ರೆಡಿ ಮಾಡಿಟ್ಟಿರುವಂಥ ರೋಲನ್ನು ಅದರೊಳಗೆ ಇಡ್ತಾಯಿದ್ದೀನಿ.
ರೋಲ್ನ ಇಟ್ಬಿಟ್ಟು ಇದನ್ನು ಸುಮಾರು 15 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈಗ ಇದು ಬೆಂದಿದೆ. ಈಗ ಇದನ್ನು ನಾವು ತೆಗೆದ್ಬಿಟ್ಟು ಫ್ರೈ ಮಾಡೋಣ. ನೀವು ಹೀಗೆ ಬೇಕಿದ್ದರೂ ಸರ್ವ್ ಮಾಡ್ಬೋದು, ಕಟ್ ಮಾಡಿ ಸ್ಲೈಸ್ ಥರ ಮಾಡಿ. ಇಲ್ಲ ಇನ್ನೂ ಟೇಸ್ಟ್ ಹೆಚ್ಚಾಗಬೇಕು ಅಂದರೆ ಈಗಿನ ಮುಂದಿನ ಟಿಪ್ಗಳನ್ನು ಬಳಸಬೇಕು. ಈಗ ಇದನ್ನು ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಈ ರೆಸಿಪಿ, ಮಿಸ್ ಮಾಡ್ದೇ ಪೂರ್ತಿ ಟ್ರೈ ಮಾಡಿ. ಈಗ ಇದನ್ನು ಕಟ್ ಮಾಡ್ಕೋಬೇಕು ಈ ಥರ. ನಿಮಗೆ ತೆಳ್ಳಗೆ ಬೇಕಿದ್ದರೆ ತೆಳ್ಳಗೆ, ಅಥವಾ ದಪ್ಪಕ್ಕೆ ಬೇಕಿದ್ದರೆ ದಪ್ಪಕ್ಕೆ ಈ ಥರ ಪೂರ್ತಿಯಾಗಿ ಸ್ಲೈಸ್ ಮಾಡ್ಕೊಳ್ಳಿ. ಇದೇ ಥರ ನೀವು ಮರಕಿಸಲ್ಲೂ ಮಾಡ್ಬೋದು ಅಥವಾ ಪಾಲಕ್ ಸೊಪ್ಪಲ್ಲೂ ಕೂಡ ಇದೇ ಥರ ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಹೀಗೂ ಕೂಡ ಸರ್ವ್ ಮಾಡ್ಬೋದು, ಇಲ್ಲಾಂದರೆ ಇದನ್ನು ನೆಕ್ಸ್ಟು ಫ್ರೈ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಈಗ ಫ್ರೈ ಮಾಡೋದಕ್ಕೆ ನಾನಿಲ್ಲಿ ದೋಸೆ ಪ್ಯಾನ್ನ ಇಟ್ಟಿದ್ದೀನಿ. ದೋಸೆ ಪ್ಯಾನ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಎಲ್ಲವನ್ನು ಹಾಕ್ಕೊಳ್ಳಿ. ಎಲ್ಲವನ್ನು ಹಾಕಿಬಿಟ್ಟು ಎರಡೂ ಕಡೆ ಈ ಥರ ಟರ್ನ್ ಮಾಡಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಎರಡೂ ಕಡೆ ಸ್ವಲ್ಪ ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು 5-5 ನಿಮಿಷನಾದರೂ ಎರಡೂ ಕಡೆ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಗ್ಯಾಸಲ್ಲಿ ಮಾಡೋದಿದ್ರೆ ಮೀಡಿಯಮ್ ಫ್ಲೇಮ್ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಈ ಥರ ದೋಸೆ ಪ್ಯಾನ್ ಮೇಲೆ ಫ್ರೈ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಕೂಡ ಡೀಪ್ ಆಯಿಲಲ್ಲಿ ಫ್ರೈ ಮಾಡ್ಬೋದು. ಡೀಪ್ ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಡೀಪ್ ಆಯಿಲ್ ಫ್ರೈನೆಸ್ ಇಷ್ಟ ಇಲ್ಲ ಅನ್ನೋರು ಈ ಥರ ದೋಸೆ ಕಾವಲಿ ಮೇಲೆ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಫ್ರೈ ಆಗಿದೆ. ನಮ್ಮ ಕಾರವಾರದ ಫೇಮಸ್ ಕೆಸುವಿನ ಪತ್ರೊಡೆ ತುಂಬ ರುಚಿಯಾಗಿರುವಂಥ ನಮ್ಮ ಕೆಸುವಿನ ಪತ್ರೊಡೆ ಇಲ್ಲಿ ರೆಡಿಯಾಗಿದೆ. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಈ ರೆಸಿಪಿ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಇದೇ ಥರದ ಇನ್ನಷ್ಟು ರೆಸಿಪಿಗಳ ಲಿಂಕನ್ನು ನಾನು ಕೆಳಗೆ ವಿಡಿಯೋದ ಎಂಡಲ್ಲಿ ಕೊಟ್ಟಿರ್ತೇನೆ, ಅವುಗಳನ್ನು ಚೆಕ್ ಮಾಡಿ ಹಾಗೆಯೇ ಅವಕ್ಕೂ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ. Keep watching Bhuvanagiri Bhuvaneshwari channel.